ನಮ್ಮ ಶಿರೂರು ಒಂದು ಗುಡ್ಡ ಏನು ಕುಸಿತು, ಅದರಲ್ಲಿ ಸುಮಾರು ಒಂದು ಹದಿನಾಲ್ಕರಿಂದ ಹದಿನೈದು ಜನ ಒಂದು ಏನು ಗುಡ್ಡ ಕುಸಿತದಿಂದ ಒಂದು ಹದಿನೈದು ಜನ ಏನು ತೀರ್ಕೊಂಡಿದ್ದಾರೆ. ಇವತ್ತು ಸ್ವಾಮೀಜಿಗಳು ಕೂಡ ಭೇಟಿಯಾಗಿದ್ದಾರೆ. ಇವತ್ತು ಉಡುಪಿನ ಮಠದ ಸ್ವಾಮೀಜಿ ಇವತ್ತು ನಮ್ಮ ಈ ಒಂದು ಸ್ಥಳದಲ್ಲಿದ್ದಾರೆ. ನೋಡಿ, ಈಗ ಇದೇ ಶಿರೂರು ಗುಡ್ಡ. ಈ ಶಿರೂರು ಗುಡ್ಡದಿಂದ ಕುಸಿತು ಪಾಪ ಇದೇ ಅದು ನನ್ನ ಸ್ಪಾಟ್ ಕಾಣಿಸ್ತಾ ಇದೆ ಇವತ್ತು. ಇಲ್ಲೇ ಬಹಳಷ್ಟು ಜನರು ಪಾಪ ಸಾವನ್ನಪ್ಪಿದ್ದಾರೆ. ಒಂದು ಕುಟುಂಬನೇ ಹೋಯ್ತು ಪಾಪ, ಚಿಕ್ಕ ಚಿಕ್ಕ ಮಕ್ಕಳು ಹೋದ್ರು. ಅಂಗಡಿ ಅಂಗಡಿ ಇತ್ತು ಪಾಪ, ಹೋಟೆಲ್ ಇತ್ತು, ಚಿಕ್ಕ ಹೋಟೆಲ್ ಇತ್ತು, ಅದು ಕೂಡ ಸರ್ವನಾಶ ಆಯಿತು. ಅದರಂತೆ ಒಂದು ಬೆಂಚ್, ಒಂದು ಟ್ರಕ್, ಅದರಲ್ಲಿ ಒಬ್ಬ ಅರ್ಜುನ್ ಅಂತ ಒಬ್ಬ ಯುವಕ ಇದ್ದ. ಅವನ ಪತ್ತೆಗೆ ಶಾಸಕರು ಹದಿಮೂರು ದಿವಸ ನಿರಂತರವಾಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ರು. ಇವತ್ತು ಸ್ವಾಮೀಜಿಯವರು ಬಂದಿದ್ದಾರೆ. ಇವತ್ತು ಸ್ವಾಮೀಜಿಯವರು ನಮ್ಮೊಟ್ಟಿಗೆ ಏನ್ ಹೇಳ್ತಾರೆ ಕೇಳುವ. ಸ್ವಾಮೀಜಿಯವರು ನಮಸ್ಕಾರ.
ನಮಸ್ತೆ ನಮಸ್ತೆ.
ಸ್ವಾಮೀಜಿಯವರು, ಇವತ್ತು ತಾವು ಬಂದಿದ್ರಿ, ಒಳ್ಳೆ ಖುಷಿ ನಮಗೆ. ಯಾಕಂದ್ರೆ ಇಲ್ಲಿ ಬಹಳಷ್ಟು ಜನರು ಬಂದದ್ರು. ಎನ್ ಡಿ ಆರ್ ಎಫ್ ಬಂತು, ನೇವಿದವ್ರು ಬಂದು, ಮಿಲಿಟರಿದವ್ರು ಬಂದು, ಪೊಲೀಸರು ಬಂದರು, ಅದರಂತ ನಮ್ಮ ಅಗ್ನಿಶಾಮಕ ದಳ ಬಂತು, ಎಲ್ಲರೂ ಬಂದಿದ್ದಾರೆ. ಅದರಂತ ಕಾರ್ಯ ಮಾಡಿದ್ರು ಕೂಡ ಇನ್ನೂ ಅವರಿಗೆ ಅದು ಮೃತದೇಹ ಸಿಗ್ಲಿಲ್ಲ. ಆ ಸ್ವಾಮೀಜಿಯವರೇ, ತಾವು ಇದ್ರ ಬಗ್ಗೆ ಏನು ಹೇಳ್ತೀರಾ?
ಅದೇ ಈಗಾಗಲೇ ನಾವು ನಮ್ಮ ಪೆಂಡುಲಮ್ ಮುಖಾಂತರ ಮತ್ತು ಸ್ಕ್ಯಾನರ್ ಮುಖಾಂತರ ಶೋಧ ಮಾಡಿದಾಗ ಒಂದು ದೇಹ ಈ ದಿಕ್ಕಲ್ಲಿದೆ ಎಂಬುದಾಗಿ ನಮಗೆ ಕಂಡು ಬಂದಿದೆ.
ಹ್ಮ್ ಹ್ಮ್ ಹಾಂ ಹಾಂ
ಅದು ಕೂಡ ಸುಮಾರು ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರು ಫೀಟ್ ಆಳದಲ್ಲಿ ಇರ್ಬೋದು ಎಂಬುದಾಗಿ ನಮಗೆ ಸೂಚನೆ ಬಂದಿದೆ. ಅದು ಕೂಡ ಒಂದು ಬೇರುಗಳ ಮಧ್ಯದಲ್ಲಿ ಈ ಸ್ಪಾಟಲ್ಲಿ ಏನು ಮೋರಿ ಕಾಣ್ತಾ ಇದ್ದಾರೆ ಈ ಗ್ಯಾಪಲ್ಲಿ.
ಅದೇ ಅದು ಸ್ಪಾಟಲ್ಲಿ ಎಸ್ ಹಾಂ ಹಾಂ
ಅದರೊಟ್ಟಿಗೆ ಇವತ್ತು ನಮ್ಮದು ಲಾರಿ ಏನಿದೆ, ಮಿಸ್ಸಿಂಗ್ ಲಾರಿ, ಅದನ್ನು ನಾವು ಆ ಸ್ಪಾಟಲ್ಲಿ ನಾವು ಈಗಾಗಲೇ ಪಾಯಿಂಟ್ ಮಾಡಿದ್ದೇವೆ.
ಹಾಂ
ಆ ಜಾಗದಲ್ಲಿ ಇದೆ. ಅದು ಸುಮಾರು ಇದರ ಆಳ ಏನಿದೆ ಐವತ್ತರಿಂದ ಐವತ್ತೈದು ಫೀಟ್ ಆಳ ಇದೆ ಮೊದಲು. ಈಗ ಸುಮಾರು ಈ ಟ್ರಕ್ಕನ್ನು ನಾವು ಹುಡುಕ್ಬೇಕಾದ್ರೆ ಏನಿಲ್ಲದಿದ್ರೂ ಮೂವತ್ತರಿಂದ ಮೂವತ್ತೈದು ಫೀಟ್ ನಾವು ಮಣ್ಣು ತೆಗಿಬೇಕು.
ಹಾಂ ಹಾಂ
ಅಷ್ಟು ಆಳದಲ್ಲಿ ನಮಗೆ ಈ ಒಂದು ಟ್ರಕ್ ನೋಡ್ಬೋದು.
ಹಾಂ.
ಅದೇ ಜೊತೆ ಈ ನೀರಲ್ಲಿ ಕೊಚ್ಚಿಕೊಂಡು ಹೋದಂತಹ ನಾಲ್ಕು ದೇಹಗಳು ಇವೆ ಎಂಬುದಾಗಿ ಕೂಡ ನಮಗೆ ಸೂಚನೆ ಬಂದಿದೆ. ಅದರ ಜೊತೆಗೆ ಟೋಟಲಿ ಈ ಒಂದು ಘಟನೆಯಲ್ಲಿ ಸುಮಾರು ಹದಿನಾರರಿಂದ ಹದಿನೇಳು ದೇಹಗಳು ಇದರಿಂದ ನಾಶ ಆಗಿದೆ ಎಂಬುದಾಗಿ ನಮಗೆ ಸೂಚನೆ ಬಂದಿದೆ.